ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ಗೋಪಾಲದಾಸರ ಅಂಶವನ್ನು ಹಾಗೂ ಅವರ ನಾಮಕ್ಕಿರುವ ಮಹಾಮಹಿಮೆಯನ್ನು ವರ್ಣಿಸುತ್ತಾ ರಂಗಪ್ಪದಾಸರು ಈ ರೀತಿಯಾಗಿ ವರ್ಣಿಸಿರುವರು. ಭಾ ಎನಲು ಬಕುತಿಯನ್ನು ಪುಟ್ಟಿಸಿ ಕಾಯ ಕ್ಲೇಶವ ಕಳೆವನು, ಘ ಎನಲು ಭವ ದೂರ ಮಾಳ್ಪನು, ಣ ಎನಲು ಮುಕ್ತಿ ಕೊಡುವನು. ಏಕದಂತನೆ ಅಂಶದಲ್ಲಿ ಭೂಲೋಕದಲ್ಲಿ ಅವತರಿಸಿದ, ತಾಕಳೇಬರವಾರ ಧರಿಸಿ ಶ್ರೀಕಳತ್ರನ ತುತಿಸಿದ. ಬಾ ಎಂದ ಮಾತ್ರಕ್ಕೆ ಆದಿವ್ಯಾಧಿಗಳು ದೂರವಾಗಿ ಭಗವಂತನಲ್ಲಿ ನಿರ್ಮಲವಾದ ಭಕ್ತಿಯು ಹುಟ್ಟುವುದು. ಗಕಾರೋಚ್ಚಾರಣೆಯಿಂದ ಸಂಸಾರದಿಂದ ಬಿಡುಗಡೆ, ನ ಎನ್ನಲು ಮುಕ್ತಿ ದೊರೆಯುವುದು. ಇದು ಗಣೇಶಾಂಶ ಸಂಭೂತರಾದ ಭಾಗಣ್ಣದಾಸರ ನಾಮಕ್ಕಿರುವ ಮಹಾಮಹಿಮೆ. ಹರಿನಾಮ ಸಂಕೀರ್ತಿಯನ್ನು ಮಾಡುತ್ತಾ ಗೋಪಾಲದಾಸರು ಮೀಟಿದ ತಂಬೂರಿ, ಕಾಲಿಗೆ ಕಟ್ಟಿದ ಗೆಜ್ಜೆಗಳು, ಹಿಡಿದ ಗೋಪಾಳಪುಟ್ಟಿ ಇವುಗಳು ಇಂದಿಗೂ ಅವರ ವಂಶಿಕರ ಮನೆಯಲ್ಲಿವೆ. ಗೋಪಾಲದಾಸರು ಸ್ವತಃ ಚಿತ್ರಕಾರರು. ಅನೇಕ ಅಪೂರ್ವ ಪ್ರಮೇಯಗಳನ್ನು ಚಿತ್ರಗಳ ರೂಪದಲ್ಲಿ ಚಿತ್ರಿಸಿರುವುದಾಗಿ ತಿಳಿದುಬರುತ್ತದೆ. ಇವರು ಚಿತ್ರಿಸಿದವುಗಳೆಂದು ಹೇಳಲಾಗುತ್ತಿರುವ ಹನ್ನೊಂದು ಚಿತ್ರಗಳು ಇಂದಿಗೂ ಇವರ ವಂಶಿಕರಾದ ಸುಬ್ಬಣ್ಣದಾಸರಲ್ಲಿವೆ. ದಾಸರು ಪೂಜಿಸಿದ ವಿಜಯವಿಠಲ ಪ್ರತಿಮೆ, ಗೋಪಾಳಪುಟ್ಟಿ, ತಂಬೂರಿ, ಗೆಜ್ಜೆಗಳು ದ್ವಾ ಗದ್ವಾಲಿನಲ್ಲಿ ವೆಂಕೋಪದಾಸರ ಮನೆಯಲ್ಲಿವೆ. ಶ್ರೀ ಗೋಪಾಲದಾಸರ ಕೃತಿಗಳನ್ನು ಆಸ್ವಾದಿಸುತ್ತಾ ದಾಸರ ಪಾದಗಳನ್ನು ನೆರೆನಂಬಿದ ಮನುಜ ಧನ್ಯ ಮಾನ್ಯ. ಶ್ರೀಕೃಷ್ಣಾರ್ಪಣಮಸ್ತು.